ನಮಸ್ತೆ ಸ್ನೇಹಿತರೆ, ಬದುಕೆ ಬಂಗಾರವಾಗತ್ತೆ. ಈ ಒಂದು ವಸ್ತುವನ್ನು ಮನೆಯಲ್ಲಿಟ್ಟರೆ ಸಾಕು, ಐಶ್ವರ್ಯ ತುಂಬುತ್ತದೆ, ನೆಮ್ಮದಿಯ ಜೀವನ ನಿಮ್ದಾಗತ್ತೆ. ಹೌದು, welcome back to Samruddhi Jeevana channel. ಇವತ್ತಿನ ದಿನ ಸರಳವಾಗಿ ನಾವು ಕೆಲವೊಂದು ಸಲಹೆಗಳ ಬಗ್ಗೆ ತಿಳಿತಾ ಹೋಗೋಣ. ಅಂದರೆ ನಮ್ಮ ಜೀವನದ ನೆಮ್ಮದಿಗಾಗಿ, ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳ ನಿವಾರಣೆಗಾಗಿ ಪ್ರತಿನಿತ್ಯ ಅದೆಲ್ಲ ಒಂದು ಪರಿಹಾರಗಳನ್ನು ನಾವು ಮಾಡೋದ್ರಿಂದ ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ಬದಲಾವಣೆಯನ್ನು ಕಾಣಬಹುದು ಎಂಬುದರ ಬಗ್ಗೆ ತಿಳಿತಾ ಹೋಗೋಣ. ನಮ್ಮ ಬದುಕು ಸುಂದರವೂ ಸುಮಧುರವೂ ಆಗಬೇಕು ಎಂದು ಎಲ್ಲರ ಬಯಕೆ. ಅದಕ್ಕಾಗಿ ಧನ, ಕನಕ, ಒಡವೆ, ಅಧಿಕಾರ, ಅಂತಸ್ತು ಎಲ್ಲವನ್ನ ಪಡೆಯಲು ಮನುಷ್ಯನು ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಕಷ್ಟಪಡ್ತಾನೆ. ಕೊನೆಗೆ ನಮ್ಮ ಬದುಕು ಸುಂದರವಾಗೋದೇ ಇಲ್ಲ, ಶಾಂತಿ ಸಿಗೋದೇ ಇಲ್ಲ ಅಂತ ಹೇಳಿ ನರಳಾಡ್ತೀವಿ ಮತ್ತೆ ಒದ್ದಾಡ್ತೀವಿ. ಅದಕ್ಕಾಗಿ ಪ್ರತಿನಿತ್ಯ ನಾವು ಭಗವಂತನ ಸ್ಮರಣೆಯನ್ನ ಮಾಡಬೇಕು. ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿಮಗೆ ನಂಬಿಕೆ ಇರಬೇಕು. ರಾಮ ರಾವಣರದ್ದು ಒಂದೇ ರಾಶಿ, ಒಂದೇ ನಕ್ಷತ್ರ. ಆದರೆ ಅವರವರು ಮಾಡಿದ ಪಾಪ ಪುಣ್ಯದಂತೆ ವಿಧಿಫಲ ಅವರಿಗೆ ನೀಡ್ತಾ ಹೋಯಿತು. ಅದೇ ರೀತಿಯಾಗಿ ಈ ದಿನ ಸರಳವಾಗಿ ನಮ್ಮ ಸಮಸ್ಯೆಗೆ ಕೆಲವೊಂದು ಪರಿಹಾರಗಳನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಭಗವಂತನ ಅನುಗ್ರಹವನ್ನು ನಾವು ಸರಳವಾಗಿ ಹಾಗೂ ಅತ್ಯಂತ ಶೀಘ್ರವಾಗಿ ಪಡೆಯಬಹುದು ಸ್ನೇಹಿತರೆ. ಆದರೆ ಯಾವುದೇ ಪರಿಹಾರವನ್ನು ಮಾಡಿದರೂ ನಂಬಿಕೆಯಿಂದ ಹಾಗೂ ಆ ಭಗವಂತನ ಒಂದು ಶ್ರದ್ಧೆ, ಭಗವಂತನ ಮೇಲೆ ಒಂದು ಶ್ರದ್ಧೆಯನ್ನು ಇಟ್ಟು ಈ ಒಂದು ಪರಿಹಾರಗಳನ್ನು ನೀವು ಮಾಡಬೇಕಾಗತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಮಣ್ಣಿನ ಮಡಕೆಗಳು ಮನೆಯಲ್ಲಿದ್ದರೆ ಸಮಸ್ಯೆಗಳು ದೂರವಾಗುತ್ತವೆ ಎಂದು ಹೇಳಲಾಗ್ತದೆ. ಹಾಗಾಗಿ ಪುರಾತನ ಕಾಲದಿಂದಲೂ ಮಣ್ಣಿನ ಮಡಿಕೆಗಳನ್ನು ಪ್ರತಿಯೊಂದು ಮನೆಗಳಲ್ಲಿ ಬಳಸಲಾಗ್ತಿತ್ತು. ಇದು ಮನೆಯಲ್ಲಿದ್ದರೆ ಹಣದ ಅಥವಾ ಆರ್ಥಿಕ ಸಂಕಷ್ಟ ಎಂದೂ ಕೂಡ ಎದುರಾಗುವುದಿಲ್ಲ. ಈ ಒಂದು ಮಡಿಕೆಗಳನ್ನು ನಿಮ್ಮ ಮನೆಯ ಅಲಂಕಾರಕ್ಕಾಗಿ ಕೂಡ ನೀವು ಬಳಸಬಹುದು. ಅಥವಾ ಚಿಕ್ಕ ಮಡಿಕೆಯಲ್ಲಿ ನೀರು ತುಂಬಿ ಅದನ್ನು ನೀವು ಉತ್ತರ ದಿಕ್ಕಿನಲ್ಲಿ ಇಡೋದ್ರಿಂದಲೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ಬದಲಾವಣೆಯನ್ನು ನೀವು ಕಾಣಬಹುದು. ಹಾಗೂ ಈ ಒಂದು ಮಡಿಕೆಯಲ್ಲಿ ಇರ್ತಕ್ಕಂಥ ನೀರನ್ನು ನೀವು ನಿಯಮಿತ ಗಿಡಕ್ಕೆ ಹಾಕಿ ಬರೋದ್ರಿಂದ ಕ್ರಮೇಣವಾಗಿ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ಮಾಯವಾಗ್ತಾ ಹೋಗತ್ತೆ. ಮಣ್ಣಿನ ಮಡಿಕೆ ದೇವರ ಮನೆಯಲ್ಲಿದ್ದರೆ ಅತ್ಯಂತ ಶುಭಕರ ಎಂದು ಕೂಡ ಹೇಳಲಾಗ್ತದೆ. ಹಾಗಾಗಿ ಪ್ರತಿಯೊಂದು ಸಮಸ್ಯೆಗೆ ಈ ಒಂದು ಮಣ್ಣಿನ ಮಡಿಕೆಯಲ್ಲಿ ಉತ್ತರವಿದೆ. ಇನ್ನು ನಿತ್ಯ ಬಳಕೆಯ ಕೆಲವೊಂದು ವಸ್ತುಗಳನ್ನು ಶನಿವಾರ ಖರೀದಿಯನ್ನು ಮಾಡಬಾರದು. ಶನಿವಾರ ಶನಿ ದೇವರಿಗೆ ಅತ್ಯಂತ ಪ್ರಿಯವಾದಂತಹ ದಿನ. ಈ ದಿನ ಕೆಲವೊಂದು ವಸ್ತುಗಳನ್ನು ಖರೀದಿ ಮಾಡೋದ್ರಿಂದ ಶನಿ ಮಹಾತ್ಮನ ಕೋಪಕ್ಕೆ ನಾವು ಗುರಿಯಾಗ್ತೀವಿ. ಪರಿಣಾಮ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳನ್ನು ಕಾಣಬೇಕಾಗತ್ತೆ. ಅಂದರೆ ಲೋಹದ ವಸ್ತುಗಳು, ಕತ್ತರಿಗಳು, ಚಾಕು, ಕಬ್ಬಿಣದ ವಸ್ತುಗಳು, ಈ ರೀತಿಯಾದಂತಹ ವಸ್ತುಗಳು ಅಥವಾ ಚಪ್ಪಲಿ, ಈ ರೀತಿಯಾದಂತಹ ಕೆಲವೊಂದು ವಸ್ತುಗಳನ್ನು ಖರೀದಿಸುವುದು ಬೇಡ. ಆದರೆ ಶನಿವಾರ ನೀವು ಇಂತಹ ವಸ್ತುಗಳನ್ನು ನೀವು ದಾನವಾಗಿ ನೀಡಬಹುದು. ಇವುಗಳನ್ನು ನೀವು ದಾನವಾಗಿ ನೀಡಿದಲ್ಲಿ ಶನಿಯ ಕೋಪ ಕಡಿಮೆ ಆಗ್ತಾ ಹೋಗುತ್ತೆ. ಯಾರೆಲ್ಲ ಶನಿಯ ಒಂದು ಸಾಡೆ ಸಾತಿನಿಂದ ಒದ್ದಾಡ್ತಾ ಇದ್ದೀರಿ, ಬಳಲ್ತಾ ಇದ್ದೀರಿ, ಶನಿವಾರದಂದು ಕಪ್ಪು ಎಳ್ಳುಗಳನ್ನು ಅಥವಾ ಚಪ್ಪಲಿಗಳನ್ನು ಅಥವಾ ಛತ್ರಿಗಳನ್ನು ನೀವು ದಾನವಾಗಿ ನೀಡೋದ್ರಿಂದ ನಿಮ್ಮ ಜೀವನದಲ್ಲಿ ಬಂದಿರತಕ್ಕಂಥ ಕಷ್ಟಗಳಿಂದ ನೀವು ಹೊರಗಡೆ ಬರಬಹುದು. ಹಾಗೂ ಈ ದಿನ ಎಣ್ಣೆಯನ್ನು ಖರೀದಿಸದೆ ಶನಿ ದೇವಾಲಯಕ್ಕೆ ಅರ್ಪಿಸುವುದರಿಂದ ಉತ್ತಮವಾದಂತಹ ಒಂದು ಬದಲಾವಣೆಯನ್ನು ಕಾಣಬಹುದು. ಮತ್ತು ಈ ದಿನ ಉಪ್ಪು, ಕಪ್ಪು ಬಣ್ಣದ ವಸ್ತುಗಳು ಖರೀದಿ ಬೇಡ. ಮತ್ತು ನಿಮ್ಮ ಮನೆಗಳಲ್ಲಿ ಪ್ರತಿನಿತ್ಯ ನೀವು ಮಾಡ್ತಕ್ಕಂಥ ಕೆಲವೊಂದು ನಿಯಮಗಳ ಬಗ್ಗೆ ನೋಡೋದಾದ್ರೆ, ಸೋಮವಾರ ತಲೆಗೆ ಎಣ್ಣೆಗಳನ್ನು ಹಾಕಬಾರದು ಅಂತ ಹೇಳಲಾಗ್ತದೆ. ಮತ್ತೆ ಸಾಮಾನ್ಯವಾಗಿ ಮನೆಯಲ್ಲಿರ್ತಕ್ಕಂತಹ ಸದಸ್ಯರು ಒಂಟಿ ಕಾಲಿನಲ್ಲಿ ನಿಲ್ಲಬಾರದು. ಅದರಲ್ಲೂ ಮನೆಯ ಮುಂಬಾಗಿಲಿನಲ್ಲಿ ಒಂಟಿ ಬಾಗಿಲಿನಲ್ಲಿ ನಿಲ್ಲಬಾರದು. ಮತ್ತು ತುಳಸಿಯ ಒಂದು ಗಿಡದ ಎಲೆಗಳನ್ನು ಮಧ್ಯಾಹ್ನದ ಸಮಯದಲ್ಲಿ ಕೊಯ್ಯಬಾರದು. ಹಾಗೂ ಉಪ್ಪು, ಮೊಸರು ಇವುಗಳನ್ನು ಸಾಲವಾಗಿ ಕೊಡುವುದು ಎಂದಿಗೂ ಕೂಡ ಬೇಡ. ಮತ್ತು ಬಿಸಿ ಅನ್ನಕ್ಕೆ ಕೆಲವರು ಮೊಸರು ಹಾಕ್ಕೊಂಡು ತಿಂತಾರೆ. ಆದರೆ ಬಿಸಿ ಅನ್ನಕ್ಕೆ ಮೊಸರನ್ನು ತಕ್ಷಣ ಹಾಕಬಾರದು. ಆರಿಸಿದಂತಹ ಅನ್ನಕ್ಕೆ ಮೊಸರನ್ನು ಬಳಸಬೇಕು. ಇನ್ನು ಮನೆಯಿಂದ ಹೊರಡುವಾಗ ಕಸ ಗುಡಿಸುವುದು ಅಂತೂ ಖಂಡಿತ ಬೇಡ. ಇದರಿಂದ ನೆಗೆಟಿವ್ ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ನೀವು ಗೋಡೆಗೆ ಕಾಲಿಟ್ಟು ಮಲಗುವುದಾದರೆ ಅದನ್ನು ಎಂದೇ ತಪ್ಪಿಸಿ. ಈ ರೀತಿಯಾದಂತಹ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸೋದ್ರಿಂದ ನಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಎದುರಾಗ್ತಕ್ಕಂತಹ ಕೆಲವೊಂದು ಅಪಾಯಗಳಿಂದಾಗಿ ಅಥವಾ ತೊಂದರೆಗಳಿಂದ ನಾವು ಪಾರಾಗಬಹುದು. ಹಿರಿಯರು ಯಾವುದೇ ನಿಯಮಗಳನ್ನು ಮಾಡಿದರೂ ಕೂಡ ಅದರ ಹಿಂದೆ ಒಂದು ಕಾರಣವಿರುತ್ತೆ. ಆದರೆ ನಾವು ಆ ಕಾರಣವನ್ನು ತಿಳಿಯದೆ ಸುಮ್ಮನೆ ನಾವು ಅದನ್ನು ಅಲ್ಲಗಳೆದು ಸುಮ್ಮನೆ ವಿನಾಕಾರಣ ನಾವು ಸಮಸ್ಯೆಗೆ ಗುರಿಯಾಗ್ತೀವಿ. ಆದರೆ ಈ ಒಂದು ಚಿಕ್ಕ ಪುಟ್ಟ ಕೆಲವೊಂದು ಪರಿಹಾರಗಳು, ನಿಯಮಗಳನ್ನು ಪಾಲಿಸುವುದರಿಂದ ನಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಬಹುದು. ಹೌದು, ಇವತ್ತಿನ ದಿನ ಸರಳವಾಗಿ ಕೆಲವೊಂದು ಚಿಕ್ಕ ಪುಟ್ಟ ಮಾಹಿತಿಯ ಬಗ್ಗೆ ತಿಳಿದಿದ್ದೇವೆ. ಇದೇ ರೀತಿಯಾದಂತಹ ಸರಳ, ಸುಲಭ ಆಧ್ಯಾತ್ಮಿಕ ವಿಚಾರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.